ಅಣ್ಣ, ನಾನು ಇನ್ಮೇಲೆ ಬರೋದಿಲ್ಲ. ಇವತ್ತೇ ಲಾಸ್ಟ್. ಒಬ್ರಾದ್ರೂ ಟೈಮಿಗೆ ಕರೆಕ್ಟ್ ಆಗಿ ಬರ್ತೀರಾ? ಇಲ್ಲ.
ಎಲ್ರಿಗಿಂತ ಬೇಗ ಬಂದಿದ್ದೀನಲ್ಲ, ಅದಕ್ಕೆ ಕೂಗಾಡ್ಲೇಬೇಕು. ಕೂಗಾಡ್ ಕೂಗಾಡ್.
ಅರೆ, ಒಬ್ರು ಇಲ್ಲ ಕಣೆ. ಅದೇನೋ ಮೀಟಿಂಗ್ ಮಾಡ್ತಾರಂತ ಕಣೆ. ಫೋನಲ್ಲಿ ಅದೇನು ಅಂತ ಕೇಳಿದ್ರೆ ಅದೆಲ್ಲ ಹೇಳಕ್ಕಾಗಲ್ಲ, ಮನೆ ಹತ್ರನೇ ಬನ್ನಿ ಅಂತ ಹೇಳಿದ್ರು. ಇಲ್ಲಿ ಬಂದ್ರೆ ಯಾರು ಕಾಣಿಸ್ತಿಲ್ಲ. ನಂಗನ್ಸುತ್ತೆ ಕಣೆ, ಈ ಮನೆ ಹತ್ರ ಅಲ್ಲ ಅನ್ಸುತ್ತೆ, ಅದೇ ಹೊಸ ಮನೆ ಇದೆಯಲ್ಲ ಅಲ್ಲ ಅನ್ಸುತ್ತೆ. ಅಲ್ಲೋಗ್ಬಿಟ್ಕೊಂಡ್ವಾ?
ಅಣ್ಣ, ಮೀಟಿಂಗ್ ಅಂದ್ರೆ ಏನು? ಓ, ಸ್ಕೂಲಲ್ಲಿ ಮಾಡ್ತಾರಲ್ವಾ ಆ ತರನಾ?
ಹ್ಞೂ, ಒಂಟಲ ಅದೇ ತರ ಇರುತ್ತೆ. ಸ್ಕೂಲಲ್ಲಿ ಡಿಸಿಪ್ಲಿನ್ ಇರುತ್ತೆ, ಇಲ್ಲಿ ಏನೂ ಇಲ್ಲ. ಎಲ್ಲರೂ ಮೂರು ಗಂಟೆಗೆ ಬನ್ನಿ ಅಂದ್ರೆ ಐದು ಗಂಟೆಗೆ ಬರ್ತಾರೆ.
ದೊಡ್ಡಣ್ಣಗೆ ಜ್ವರ ಅಂತ ಎಲ್ರಿಗೂ ಮನೆಗ್ ಬರ ಅಂತ ಹೇಳಿದ್ದಾರೆ, ಅದೇ ಇವರು ಇನ್ನೂ ಬಂದಿಲ್ಲ.
ಲೋ, ನಿನ್ ಜಾಗ ಸರಿಯಾಗಿ ಹೇಳಿದ್ಯೇನೋ? ಮೊದ್ಲೇ ನಿಂಗೆ ಮಾತಾಡಕ್ ಬರಲ್ಲ, ಎಡವಟ್ಟು ದುಡ್ಡಿನ ದುಡ್ಡಿನ ಅಂತ ಇರ್ತೀಯ. ಅದಕ್ಕೆ ನಾನು ನಿಂಗೆ ಹೇಳ್ದೆ ತಾನೆ ಎಲ್ರಿಗೂ ಫೋನ್ ಮಾಡಿ ನಾನೇ ಹೇಳ್ತೀನಿ ಅಂತ. ಇಲ್ಲ, ಎಲ್ರಿಗೂ ಫೋನ್ ಮಾಡಿ ನಾನೇ ಹೇಳ್ತೀನಿ ಅಂತ ಹೇಳಿದ್ದೆ. ನನಗೆ ಗೊತ್ತು, ನೀನು ಹೊಸ ಮನೆ ಬರಕ್ ಹೇಳಿರ್ತೀಯ, ಅವರು ಹಳೆ ಮನೆ ಬಂದಿರ್ತಾರೆ.
ಹಾ, ಹಂಗಂತೀಯ? ಕರೆಕ್ಟಾಗಿ ಹೇಳ್ದೆ ಅನ್ಸುತ್ತೆ ಕಣೋ. ಇನ್ನೊಂದ್ ಐದು ನಿಮಿಷ ನೋಡೋಣ, ಬರ್ಲಿಲ್ಲ ಅಂತ ಕಾಲ್ ಮಾಡೋಣ.
ಆಯ್ತಾಯ್ತು, ಇನ್ನೊಂದು ಐದು ನಿಮಿಷ ನೋಡೋಣ, ಆಮೇಲೆ ಕಾಲ್ ಮಾಡೋಣ.
ಅಣ್ಣ ನೋಡಲ್ಲಿ, ಅವರಿಬ್ರು ನಮ್ಗೋಸ್ಕರ ಇನ್ನೂ ಕಾಯ್ತಾ ಇದ್ದಾರೆ. ಸದ್ಯ ಯಾರು ಬಂದಿಲ್ಲ ಕಣೆ, ನಮ್ ಪುಣ್ಯ. ಅವನ್ ಬಾಯಲ್ಲಿ ಒಂದಾದ್ರೂ ಒಳ್ಳೆ ಮಾತು ಬರುತ್ತಾ? ಇಲ್ಲ, ನಾವಂತೂ ಎಸ್ಕೇಪ್ ಆದ್ವಿ. ನಾನ್ ನಿಜ ಹೇಳ್ತೀನಪ್ಪ, ಎಲ್ಲೋ ಬರೋದು ಕೇಳಿ ಇನ್ನೆಲ್ಲ ನಿಂತ್ರೆ ನಮ್ಗೆ ಗೊತ್ತಾಗುತ್ತೆ ಅಂತ. ತಪ್ಪು ಅವಂದ ಕಣೆ, ಸುಮ್ಮನೆ ಟೈಮ್ ವೇಸ್ಟ್ ಆಯ್ತು. ಇಷ್ಟೊತ್ತಿಗೆ ಮನೇಲಿ ಇರ್ತಿದ್ವಿ, ಇನ್ನು ಯಾರು ಬಂದಿಲ್ಲ. ಕತ್ಲಾದ್ರೆ
ಅಣ್ಣ, ಇಷ್ಟೊತ್ತು ಎಲ್ಲಾರು ಬಂದಿರ್ತಾರ ಅನ್ಸತ್ತೆ, ನಾವೇ ಲಾಸ್ಟು. ಅಣ್ಣ, ನಾವಂದ್ರೆ ಆ ರಾಜನ್ ಕೈಯಲ್ಲಿ ಚೆನ್ನಾಗಿ ಬೈಸ್ಕೋಬೇಕಾಗತ್ತೆ. ಮೊದ್ಲು ಅವನಿಗೆ ಮೂಗಿನ ತುದಿ ಮೇಲೆನೆ ಕೋಪ.
ಏ ಬಿಡ, ಅವ್ನ್ ಚಿಕ್ಕ ಹುಡ್ಗ, ಅವನೇನೇ ಹೇಳಿದ್ರು ಬಾಯಿ ಮೇಲೆ ಬೆಲೆ ನಿಂತು ಕೇಳಿಸ್ಕೊ. ನಮ್ಮ ಹತ್ರ ಏನ್ ಸೈಕಲ್ ಇದೆಯಾ ಬೇಗ ಬೇಗ ಹೋಗಕ್ಕೆ? ನಾವಾಗ್ಲಿಂದ ನಡ್ಕೊಂಡೇ ಹೋಗ್ತಿದೀವಿ. ನನ್ಗಂತೂ ಕಾಲ್ ನೋಯ್ತಪ್ಪ.
ಅಣ್ಣ ಅಲ್ಲಿ ನೋಡು.
ಅಣ್ಣ, ಅವಾಗ್ಲಿಂದ ನಮ್ಮನ್ನೇ ನೋಡ್ತಿದ್ದಾರೆ. ಬನ್ರ ಇಲ್ಲಿ, ಇಲ್ಲೇನ್ ಕೋತಿ ಕುಣಿತಾಯ್ತಾ, ಬನ್ರಿ.
ನೀನು ಒಂಥರ ಕೋತಿ ತರಾನೇ ಕಾಣಿಸ್ತಿದ್ಯಾ ಅನ್ಸುತ್ತೆ. ಅವಾಗಿಂದ ಈ ಕಡೆಯಿಂದ ಆ ಕಡೆ ತಕೋತೆ ತಕೋತೆ ಅಂತ ಕುಣಿತಾ ಇದೀಯಾ, ಅದಕ್ಕೆ ಅವ್ರು ಅವಾಗಿಂದ ನೋಡ್ತವ್ರೆ. ನೋಡ್ಲಿ ಬಿಡು.
ನೀವು ನಮಗೋಸ್ಕರ ಕಾಯ್ತಿದ್ರಾ? ನಾವ್ ಅವಾಗ್ಲೇ ಬಂದಿದ್ವಿ, ಅದೇ ನೀನ್ ಸರಿಯಾಗಿ ಅಡ್ರೆಸ್ ಹೇಳಿಲ್ಲ. ಆಮೇಲೆ ನಾನು ಇವಳಿಗೆ ಹೇಳಿದ್ದು ನೀವ್ ಇಲ್ಲಿ ಇರ್ತೀರಾ ಅಂತ.
ಅಲ್ಲಿ
ಏನ್ ಮಾಡೋದು, ಎಲ್ಲರೂ ಆಗ್ಲೇ ಬಂದ್ಬಿಟ್ಟಿದ್ದಾರೆ.
ಏನ್ ಮಾಡೋದು? ಹೋಗೋದು, ಬೈಸ್ಕೊಳ್ಳೋದು, ಬಾ.
ಹ ಬಂದ ಎಲ್ರು ಕತ್ಲ ಆಗ್ ಬಂತು. ಅಣ್ಣಂಗ ಅದೇನ್ ಹೇಳ್ತಿರೋ ನೀವೇ ಹೇಳಿ. ಸರಿ ಬನ್ನಿ ಬನ್ನಿ ಹೋಗೋಣ.
ಏ ಹಂಗೆ ಹಂಗೆ ತಿರುಗಬೇಡ ಕಣ, ಕ್ಯಾಮ್ರಾ ಎಲ್ಲಿದೆ? ಕ್ಯಾಮ್ರಾ ಹಾಂ, ನೀನು ಯಾವ ಕಡೆ ತಿರುಗಬೇಕು ಬಂದು? ಹಾಂ, ಹಂಗೆ ಹಿಂಗೆ ಇಲ್ಲಿ ಬಂದರೂ ಹಿಂಗೆ ವಾಪಸ್ ಹೋಗ್ಬೇಕು, ಹಿಂಗೆ ತಿರುಗಬೇಡ ಆಯ್ತಾ? ಹೋಗು ಒಂದು ಮೂರು ಕ್ಯಾಮ್ರಾ ತಿರುಗ್ದ. ಹೇಯ್ ನಿಹಾಲ್, ಹಿಂಗೆ ಬಂದು ಹಿಂಗೆ ಬಾ, ಹಿಂಗೆ ಬಾ, ಹಿಂಗೆ ಬಾ, ನೋಡಲ್ಲಿ ವಾಪಸ್ ಹಿಂಗೆ ಹೋಗು, ಹೋಗು ಹೋಗು, ಮಾನಿಟರ್ ನೋಡು, ಮಾನಿಟರ್ ನೋಡು, ಮಾನಿಟರ್ ನೋಡು, ಹೋಗು, ಹುಡ್ಕೋ ಹುಡ್ಕೋ. ಹಾಂ, ಯಾ ಕ್ಯಾಮ್ರಾ ಯಾವ ಕಡೆ ಇದೆ ಪುಟ್ಟ? ಯಾಕೆ ಕ್ಯಾಮ್ರಾ ಎಲ್ಲಿದೆ? ನೀನು ಯಾವ ಕಡೆ ತಿರುಗಬೇಕು, ಮುಖ ಯಾವ ಕಡೆ ತೋರಿಸ್ಬೇಕು? ಮತ್ತೆ ಯಾಕೆ ಹಿಂದೆ ಹಾಕ್ತಿದ್ಯಾ? ಇಪ್ಪತ್ತು ಸಲ ಆಯ್ತು ಮಾಡೋದು, ಅಷ್ಟು ಗೊತ್ತಾಗಿಲ್ಲ ಅಂದ್ರೆ ಹಿಂಗೆ ಕ್ಯಾಮ್ರಾಗೆ ನೀನು ಕಾಣಿಸೋದು ಬೇಡವಾ? ಹಾಂ, ಮಾಡಿದ್ದನ್ನೇ ಮಾಡ್ತಾ ಇರೋದಾ? ಹೋಗು ಬೇಗ, ಲೇಟ್ ಆಗ್ತಿದೆ, ಅರ್ಥ ಮಾಡ್ಕೊಳ್ರಿ ಎಲ್ಲ ಮಕ್ಕಳು. ಯಾಕೆ ಅರೆ ಒಬ್ರು ಕಾಣಿಸ್ತಾ ಇಲ್ಲ ಕಣೆ.
ಅರೆ, ಒಬ್ರು ಕಾಣಿಸ್ತಾ ಇಲ್ಲ ಕಣೆ.
ಹಾ, ಓಕೆ, ಇಲ್ಲಿ ಬಂದು ನೋಡಿ, ಇಲ್ಲೆಲ್ಲ ನೋಡಿ, ಆ ಕಡೆ ಕಡೆ ಎಲ್ಲ ನೋಡಿ ಹೇಳ್ಕೊಂಡು ಹೇಳ್ಬೇಕು ನನ್ನ ಎದುರೆಲ್ಲ. ಅದೊಂದು ಇಲ್ಲಿ ನೋಡಿದ್ರೆ ಯಾರು ಕಾಣಿಸ್ತಿಲ್ಲಪ್ಪ.
ಇಲ್ಲಿ ನೋಡಿದ್ರೆ ಯಾರು ಕಾಣಿಸ್ತಿಲ್ಲಪ್ಪ.
ಇನ್ನೊಂದ್ಸರಿ ಹೇಳ್ಪುಟ್ಟ. ಹ್ಮ್, ಅದೇನೋ ಮೀಟಿಂಗ್ ಮಾಡ್ತಾರಂತ ಕಣೆ.
ಅದೇನೋ ಮೀಟಿಂಗ್ ಮಾಡ್ತಾರಂತೆ ಕಣ.
ಅಂತದ್ದೇನಿದೆ ಅಂತ ಫೋನಲ್ಲಿ ಕೇಳಿದ್ರೆ ಅದೆಲ್ಲ ಹೇಳೋಕ್ಕಾಗಲ್ಲ, ಮನೆ ಹತ್ರನೇ ಬನ್ನಿ ಅಂದ್ರು.
ಅಂತದೇನಿದೆ ಅಂತ ಫೋನ್ ಎಲ್ಲ ಕೇಳಿದ್ರೆ ಅದೆಲ್ಲ ಆಗಲ್ಲ, ಮನೆ ಹತ್ರನೇ ಬನ್ನಿ, ಅದೆಲ್ಲ ಹೇಳಕ್ಕಾಗಲ್ಲ, ಮನೆ ಹತ್ರನೇ ಬನ್ನಿ ಅಂದ್ರು ಅಂತ ಅಂದ್ರು.
ಅಲ್ಲ, ಅದೆಲ್ಲ ಹೇಳೋಕ್ಕಾಗಲ್ಲ ಹಾ ಅಂತ ಅಂದ್ರು. ಎಲ್ಲಿ ನೋಡಿದ್ರೆ ಯಾರು ಕಾಣಿಸ್ತಿಲ್ಲ.
ಇಲ್ಲಿ ನೋಡಿದ್ರೆ ಯಾರು ಕಾಣಿಸ್ತಿಲ್ಲ.
ಹಾ,
ಈ ಮನೆ ಹತ್ರ ಅಲ್ಲ,
ಹೇಳ್ಕೊಂಡ್ ನೋಡು,
ಈ ಮನೆ ಹತ್ರ ಅಲ್ಲ ಅಂತ.
ಹೊಸ ಮನೆ ಇದೆಯಲ್ಲ,
ಹೊಸ ಮನೆ ಇದೆಯಲ್ಲ ಅಲ್ಲಿ ಅನ್ ಅಲ್ಲಿ ಅನ್ಸುತ್ತೆ, ಅಲ್ಲೇ ಹೋಗಿ ಹುಡ್ಕೊಂಡ್ವಾ.
ಹಾ ಆ ಥರ. ಹಾ, ಅಲ್ಲೇ ಹುಡ್ಕೊಂಡು ಆರಾಮ್ಲು. ಫಸ್ಟ್ ವಾಕ್ ಮಾಡ್ಬೇಕು, ವಾಕ್ ಮಾಡ್ಕೊಂಡು ಹೋಗೋಣ. ಎದುರುಗಡೆ ನೋಡ್ಕೊಂಡು ಹೋಗು, ಕೇಳು, ಎದುರುಗಡೆನೂ ನೋಡು,
ಅಣ್ಣ ಮೀಟಿಂಗ್ ಅಣ್ಣ ಮೀಟಿಂಗ್ ಅಂದ್ರೆ ಏನಣ್ಣ?
ನನ್ನ ನೋಡು. ಮತ್ತೆ ಫಸ್ಟ್ ಎದುರುಗಡೆ ನೋಡ್ಕೊಂಡ್ ಬಾ. ಹೇಳು.
ಅಣ್ಣ, ಮೀಟಿಂಗ್ ಅಂದ್ರೆ ಏನು?
ಹ್ಮ್ ಅಣ್ಣ ಅಂದ್ರೆ ಹೂ ಅನ್ನೋದಕ್ಕೆ ಸೈನ್ ಕೊಡು. ಯಾಕೆ ಅರ್ಜೆಂಟು? ಹಾ ಹೇಳು.
ಅಣ್ಣ
ಅಲ್ಲ, ಫಸ್ಟ್ ಎದುರುಗಡೆ ನೋಡ್ಕೊಂಡು ವಾಕಿಂಗ್ ಮಾಡ್ಬೇಕು, ಆಮೇಲೆ ಮಾತಾಡ್ಬೇಕು. ಓಕೆ? ಹ್ಮ್ ಸರಿ.
ಅಣ್ಣ ದೊಡ್ಡಣ್ಣಗೆ
ದೊಡ್ಡಣ್ಣನ್ಗೆ ಕಾಣೋ.
ದೊಡ್ಡಣ್ಣಗೆ
ಓ ದೇವರೇ, ದೊಡ್ಡಣ್ಣ ದೊಡ್ಡಣ್ಣ ಅಲ್ಲ, ದೊಡ್ಡ ದೊ ದೊ ದೊಡ್ಡಣ್ಣ.
ದೊಡ್ಡಣ್ಣ ದೊ ದೊಡ್ಡಣ್ಣ
ಆ ದೊಡ್ಡಣ್ಣನಿಗೆ ಜ್ವರ ಅಂತ.
ದೊಡ್ಡನಿಗೆ
ದೊಡ್ಡನಿಗೆ ಎಲ್ಲ ಕಾಣೋ ದೊಡ್ಡಣ್ಣ. ಯಾಕೋ ಅಣ್ಣ ತಮ್ಮ ಹೇಳಕ್ಕೂ ಬರಲ್ವಾ? ದೊಡ್ಡಣ್ಣ.
ದೊಡ್ಡಣ್ಣ
ಆ ದೊಡ್ಡಣ್ಣನಿಗೆ ಜ್ವರ ಅಂತ.
ದೊಡ್ಡನಿಗೆ
ದೊಡ್ಡಣ್ಣನಿಗೆ
ದೊಡ್ಡಣ್ಣನಿಗೆ ದೊಡ್ಡಣ್ಣ ಅಣ್ಣನಿಗೆ ಜ್ವರ ಅಂತ
ದೊಡ್ಡಣ್ಣನಿಗೆ ಜ್ವರ ಅಂತ ಎಲ್ರನ್ನೂ ಮನೆ ಕರ್ಕೊಂಡ್ ಬರೋದಕ್ಕೆ ಹೇಳಿದ್ದಾರೆ.
ಎಲ್ರನ್ನು ಮನೆ ಕರ್ಕೊಂಬರಕ್ಕೆ ಹೇಳಿದ್ದಾರೆ.
ಇವ್ರು ಯಾರು ಇನ್ನೂ ಬಂದಿಲ್ಲ ಹೇಳು.
ಇವ್ರ್ಯಾರು ಇನ್ನೂ ಬಂದಿಲ್ಲ.
ದೊಡ್ಡಣ್ಣನಿಗೆ ಜ್ವರ ಅಂತ.
ದೊಡ್ಡನಿಗೆ ದೊಡ್ಡ
ಇಲ್ಲೇ ದೊಡ್ಡ ದೊಡ್ಡ ದೊಡ್ಡಣ್ಣ ದೊಡ್ಡಣ್ಣ ಅಂತ ಮಾತಾಡಕ್ಕೆ ಬರಲ್ಲ.
ನೀನ್ ಮೊದ್ಲೇ ದೊಡ್ಡ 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 ಅಂತ್ಯ,
ಅಲ್ಲ, ನೀನ್ ಮೊದ್ಲೇ ದೊಡ್ಡ ದೊಡ್ಡಣ್ಣ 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 ಅಂತಿರ್ತೀಯ,
ನೀನ್ ಮೊದ್ಲೇ ದುಡ್ಡನ್ನೇ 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 ಅಂತಿರ್ತ್ಯ,
ಮಾತಾಡಕ್ಕೆ ಸರಿಯಾಗಿ ಮಾತಾಡಕ್ಕೂ ಬರಲ್ಲ ನಿಂಗೆ.
ಸರಿಯಾಗಿ ಮಾತಾಡಕ್ಕೂ ಬರಲ್ಲ ನಿಂಗೆ.
ಅದಕ್ಕೆ ಹೇಳಿದ್ದು ನಾನು ಹೇಳ್ತೀನಿ ಅಂತ.
ಅದಕ್ಕೆ ಹೇಳಿದ್ದು ನಾನ್ ಹೇಳ್ತೀನಿ ಅಂತ.
ದೊಡ್ಡದಾಗಿ ಉಸಾಬರಿ ಮಾ ದೊಡ್ಡದಾಗಿ ಉಸಾಬರಿ ಮಾಡಿದೆ, ನಾನೇ ಹೇಳ್ತೀನಿ ಅಂತ.
ದೊಡ್ಡದಾಗ್ ಉಸಾಬರಿ ಮಾಡ್ದೆ, ನಾನೇ ಹೇಳ್ತೀನಿ ಅಂತ.
ಹ್ಮ್ ನಾನ್ ಬೇಡ.
ದುಡ್ಡನ್ನೇ ದುಡ್ಡನ್ನೇ ಅಂತಿರ್ತ್ಯ.
ಹಾ ಚೆನ್ನಾಯ್ತು. ದೊಡ್ಡಣ್ಣ ದೊಡ್ಡಣ್ಣ ಅದಕ್ಕೆ ನಾನು ಹೇಳಿದ್ದು ನಾನೇ ಫೋನ್ ಮಾಡಿ ಹೇಳ್ತೀನಿ ಅಂತ. ರೆಡಿ, ಆಕ್ಷನ್.
ನಿನ್ ಜಾಗ.
ಬಾ ಹತ್ರ. ಹಿಂಗ್ ಬಂದಾಗ ಅಷ್ಟೆಲ್ಲ ಹಿಂದೆ ಹೋಗ್ಬಾರ್ದು, ಇಷ್ಟು ನೋಡಿ ಹಿಂಗೆ ಇರಿಸ್ಬೇಕು, ಓಕೆನಾ? ನೀನ್ ಹಂಗ ಓಡಾದ್ರೆ ನಿನ್ಗಿದು ಎಲ್ಲಿ ಕಾಣಿಸ್ತಾರೆ ಕ್ಯಾಮ್ರಾ? ಇಷ್ಟು ಬರ್ಬೇಕು ನೀನು, ಆ ಥರ ಇರ್ಲಿ ಅಲ್ವಾ? ಕಾಯ್ತಿದ್ದಾರೆ ನೋಡಲಿ.
ನೋಡಲಿ, ಇಬ್ರು ನಮಗೋಸ್ಕರನೇ ಕಾಯ್ತಾ ಇದ್ದಾರೆ.
ಸದ್ಯ ಇನ್ನು ಯಾರು ಬಂದಿಲ್ಲ ನೋಡು,
ಸದ್ಯ ಇನ್ನು ಯಾರು ಬಂದಿಲ್ಲ ನೋಡು.
ನಮ್ ಪುಣ್ಯ.
ನಮ್ ಪುಣ್ಯ.
ಇಲ್ಲಾಂದ್ರೆ ಅವನ ಬಾಯಲ್ಲಿ ಒಂದು ಮಾತಾದ್ರು ನಮ್ ಪುಣ್ಯ.
ಯಾ, ಇನ್ನು ಯಾರು ಬಂದಿಲ್ಲ ಕಣೆ, ನಮ್ ಪುಣ್ಯ, ನಮ್ ಪುಣ್ಯ,
ಆಹಾ, ನಮ್ ಪುಣ್ಯ. ಸತ್ತೋರ್ ತರ ಮಾಡ್ಬೇಡ, ನಮ್ ಪುಣ್ಯ.
ನಮ್ ಪುಣ್ಯ.
ಹಾ, ಸ್ವಲ್ಪ ಚಾರ್ಮಾಗ ಸದ್ಯ ಇನ್ನು ಯಾರು ಬಂದಿಲ್ಲ ಕಣೆ, ನಮ್ ಪುಣ್ಯ.
ನೋಡಲ್ಲಿ, ಅವರಿಬ್ರು ನಮಗೋಸ್ಕರ ಕಾಯ್ತಾ ಇದ್ದಾರೆ.
ಸದ್ಯ ಇನ್ನು ಯಾರು ಬಂದಿಲ್ಲ. ರೆಡಿ ಪುಟ್ಟ, ಬರಲ್ಲ ಅಂದ್ರೆ ಮಾನಿಟರ್ ಮಾಡ್ಕೊ, ಮಾನಿಟರ್ ಮಾಡ್ಕೊ, ಮಾನಿಟರ್ ಒಂದು ಒಂದು ಹತ್ತು ಸಾರಿ ಮಾನಿಟರ್ ಮಾಡು. ಕ್ಯಾಮ್ರಾಮನ್ಗೆ ಹಂಗೆ ತೊಂದರೆ ಕೊಡಬಾರ್ದು, ಮಾಡು. ಆಕ್ಷನ್.
ಸದ್ಯ ಅಲ್ಲಿನ್ನೂ ಯಾರು ಬಂದಿಲ್ಲ.
ಅಲ್ಲ, ಅಲ್ಲಿ ನೋಡು, ನಮಗೋಸ್ಕರನೇ ಕಾಯ್ತಾರೆ. One more, one more, ready ready, ಬಾ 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 ಬಾ, ಆಕ್ಷನ್.
ನೋಡಲ್ಲಿ, ಅವರು ನಮಗೋಸ್ಕರ ಕಾಯ್ತಾ ಇದ್ದಾರೆ. ಸದ್ಯ ಇನ್ನು ಯಾರು ಬಂದಿಲ್ಲ.
ನೆಕ್ಸ್ಟು ಯಾಕೆ ಗೊತ್ ಗೊತ್ತ ಚೆನ್ನಾಗಿ ಬೈಸ್ಕೋಬೇಕು ಅನ್ಸುತ್ತೆ. ಮೊದ್ಲೇ ಅವನಿಗೆ ಮೂಗಿನ ಮೇಲೆ ಕೋಪ ಅಣ್ಣ. ಆ ಥರ ಹೋಗ್ಬಿಡ. ಎಲ್ಲಿ ನೋಡ್ತೀಯಾ? ನನ್ನ ನೋಡಿದೆ, ಅವನ ನೋಡಿದ್ಯಾ? ಆಕ್ಟಿಂಗ್ ಮಾಡುವಾಗ ಯಾರನ್ನ ನೋಡ್ಬೇಕು ಜಕ್ಷು? ಹೋಗು. ಹಾ, ಡೈಲಾಗ್ ಹೇಳ್ತೀನಿ ಒಂದ್ಸರಿ, ಇಪ್ಪತ್ತು ಸರಿ ಹೇಳ್ತೀನಿ. ಅಣ್ಣ, ನಾವು ಆ ರಾಜನ್ ಕೈಲಿ ಚೆನ್ನಾಗಿ ಬೈಸ್ಕೋಬೇಕಾಗತ್ತೆ.
ಅಣ್ಣ, ನಾವು ಆ ರಾಜನ್ ಕೈಯಲ್ಲಿ ಚೆನ್ನಾಗಿ ಬಯಸ್ಕೋಬೇಕಾಗತ್ತೆ ಬಯಸ್ಕೋಬೇಕಾಗತ್ತೆ.
ಹಾ, ಬೈಸ್ಕೋಬೇಕಾಗತ್ತೆ. ಹಾ, ಮೊದ್ಲು ಅವನಿಗೆ ಮೂಗಿನ ತುದಿ ಮೇಲೆ ಕೋಪ.
ಮೊದ್ಲು ಅವನಿಗೆ ಮೂಗಿನ
ತುದಿ ಮೇಲೆ ತುದಿ. ಹಾ, ಇದು ಹಾ ಮಿಡಲ್ ಅಲ್ಲ, ತುದಿ ಎಂಡ್. ಹಾ, ಎಂಡ್. ಮೊದ್ಲು ಅವನಿಗೆ ಮೂಗಿನ ತುದಿ ಮೇಲೆ ಕೋಪ.
ಮೊದ್ಲು ಅವನಿಗೆ ಮೂಗಿನ ತುದಿ ಮೇಲೆ ಕೋಪ.
ಹ್ಮ್ ಅಣ್ಣ, ನಾವಂತೂ ಆ ರಾಜನ್ ಕೈಲಿ ಚೆನ್ನಾಗಿ ಬೈಸ್ಕೋಬೇಕಾಗತ್ತೆ ಅನ್ಸುತ್ತೆ.
ಅಣ್ಣ,
ನಾವು ಆ ರಾಜನ್ ಕೈಲಿ, ಅವನ ಹೆಸರು ರಾಜ. ಹ್ಮ್ ಹೇಳು.
ಅನಿ ಮೇಲೆ ಕೋಪ.
ಏಯ್ ಬಿಡ, ಅವ್ನ್ ಚಿಕ್ಕ ಹುಡ್ಗ,
ರೆಡಿ. ಯಾಕೋ
ಮೊದ್ಲು ಅವನಿಗೆ ಮೂಗಿನ ತುದಿ ಮೇಲೇನೆ ಕೋಪ.
ಅವನೇನೇ ಹೇಳಿದ್ರು
ಅವನೇನೇ ಹೇಳಿದ್ರು
ಬಾಯಿ ಮೇಲೆ ಬೆರಳು ಇಟ್ಕೊಂಡು ಸುಮ್ಮನೆ ಕೇಳಿಸ್ಕೊತಾ ಇರೋ. ಮೊದ್ಲೇ ಅವನಿಗೆ ಮೂಗಿನ ತುದಿ ಮೇಲೆನೆ ಕೋಪ. ಆಕ್ಷನ್. ಅಣ್ಣ ಅಲ್ಲಿ ನೋಡು, ಫಸ್ಟ್ ನಗ್ತಾ ಇದ್ದೆ, ಸಡನ್ ಆಗಿ ನೋಡು, ಸಡನ್ ಆಗಿ ನೋಡು. ಹಾ ಅಣ್ಣ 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 ನೋಡು, ಅಷ್ಟೇ.
ಅಣ್ಣ, ಅಣ್ಣ, ನೋಡು, ಅಲ್ಲಿ ನಿಂತ್ಕೊಂಡು ನಮ್ನೇ ನೋಡ್ತಿದ್ದಾರೆ.
ಅಲ್ಲಿ ನಿಂತ್ಕೊಂಡು ಏನ್ರಿ ನೋಡ್ತಿದ್ದೀರಾ? ಬನ್ನಿ ಇಲ್ಲಿ. ಇಲ್ಲೇನ್ ಕೋತಿ ಕುಣಿತಿದ್ಯಾ?
ಅಲ್ಲಿ ಅಲ್ಲಿ ನಿಂತ್ಕೊಂಡು ಏನ್ ನೋಡ್ತಿದ್ದೀರಾ? ಇಲ್ಲೇನ್ ಕೋತಿ ಕುಣಿತಿದ್ದ, ಬನ್ನಿ ಇಲ್ಲಿ.
ಬನ್ನಿ ಇಲ್ಲಿ. ಹಾ,
ಕಾಣಿಸ್ತಿದ್ಯಾ ಅನಿಸ್ತಿದೆ.
ನೀನೊಂಥರ ಕೋತಿ ತರನೇ ಕಾಣಿಸ್ತಿದ್ಯಾ ಅಂತ ಅನಿಸ್ತಿದೆ.
ನೀನೊಂಥರ ಕೋತಿ ತರಾನೇ ಕಾಣಿಸ್ತಿದ್ಯಾ ಅನ್ಸುತ್ತೆ.
ಹಾ ಅನ್ಸುತ್ತೆ. ಆ ಅವಾಗಿಂದ ಅಲ್ಲಿಂದ ಇಲ್ಲಿ ತಕತೈ ತಕತೈ ಅಂತ ಕುಣಿತಾ ಇದೆಯಲ್ಲ, ಇಲ್ಲಿಂದ ಅಲ್ಲಿ ಅಷ್ಟು.
ಆವಾಗಿಂದ ಇಲ್ಲಿಂದ ಇಲ್ಲಿಂದ ಅಲ್ಲಿ ತಕತೆ ತಕತೆ ಅಂತ ಕುಣಿತಿದ್ದಲ್ಲ,
ಹಾ, ಅದನ್ನೇ ನೋಡ್ತಾ ನಿಂತವ್ರೆ ಬಿಡು.
ಅದನ್ನೇ ನೋಡ್ತಾ ನಿಂತ ಬಿಡು.
ಹಾ ಹ್ಞೂ, ನೀನು ಒಂಥರ ಅವಾಗಿಂದ ಕೋತಿ, ನೀನು ಒಂಥರ.
ಬಾ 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 ಮಾತಾಡ್ಕೊಂಡು.
ಓ, ನಮ್ಗೋಸ್ಕರ ಕಾಯ್ತಿದ್ರ?
ಈ ಕೈ ಬಿಡಮ್ಮ ತಾಯಿ.
ನಾವ್ ನಾವ್ ಅವಾಗ್ಲೇ ಬಂದಿದ್ವಿ
ನಾವ್ ಅವಾಗ್ಲೇ ಬಂದಿ ನಾವ್ ಅವಾಗ್ಲೇ ಬಂದಿದ್ದೀನಿ, ಸರಿಯಾಗಿ ಅಡ್ರೆಸ್ ಹೇಳಲಿಲ್ಲ.
ನಾವ್ ಅವಾಗ್ಲೇ ಬಂದಿದ್ವಿ, ನೀನ್ ಸರಿಯಾಗಿ ಅಡ್ರೆಸ್ ಹೇಳಿಲ್ಲ.
ಸೀದಾ ಮಾತಾಡ್ಕೊಂಡು ಫಾಸ್ಟ್ ಆಗಿ ಬಾ, ಮಾತಾಡ್ ಫಾಸ್ಟ್. ಎರಡು ಕೈ ಯೂಸ್ ಮಾಡು, ಫಾಸ್ಟ್ ಬಾ. ಆಕ್ಷನ್. ನನಗೋಸ್ಕರ ಕಾಯ್ತಾ ಇದ್ದೆ ಹೇಳು.
ನಮ್ಗೋಸ್ಕರನೇ ಕಾಯ್ತಾ ಇದ್ರ
ಹಿಂಗೆ ಹಿಂಗೆ ಇಲ್ಲಿ ಇಲ್ಲಿ ಅನ್ಬೇಡ, ಹೋಗು. ಅವ್ರಿಗೆ ಕೈ ತೋರ್ಸು. ಆಕ್ಷನ್.
ನಮ್ಗೋಸ್ಕರನೇ ಕಾಯ್ತಾ ಇದ್ರ ನಾವ್ ಅವಾಗ್ಲೇ ಬಂದಿದ್ವಿ.
ಇಲ್ಲ.
ಆದ್ರೆ ಆದ್ರೆ ನೀನ್ ಸರಿಯಾಗಿ ಅಡ್ರೆಸ್ ಹೇಳಿಲ್ಲ.
ಹಾ ಕರೆಕ್ಟ್, ಇಲ್ಲಿ ನಿಂತ್ಕೋ ಅಡ್ರೆಸ್. ಹಾ ಹೌದು, ಫಾಸ್ಟ್ ಆಗಿ ಬಂದ್ರೆ ಅಲ್ಲಿ ನಿಲ್ಬೇಕು. ಹಾ, ಆಮೇಲೆ ನಾನೇ ಇವಳಿಗೆ ಹೇಳಿದ್ದು,
ಆಮೇಲೆ ನಾನು ಇವಳಿಗೆ ಹೇಳಿ ಇವಳಿಗೆ ಹೇಳಿದ್ದು
ಹಾ ಇಲ್ಲಿರ್ತೀರಿ ಅಂತ, ಇಲ್ಲಿರ್ತೀರಾ ಅಂತ.
ಇಲ್ಲಿರ್ತೀರಾ ಅಂತ,
ಯೂಸ್ ಮಾಡಿ ಯೂಸ್ ಮಾಡಿ, ಇಲ್ಲಿರ್ತೀರಾ ಅಂತ ಸ್ಮೂತು.
ಇಲ್ಲಿರ್ತೀರಾ ಅಂತ.
ಹಾ ಹೋಗು. ಆಮೇಲೆ ನಾನೇ ಇವಳಿಗೆ ಹೇಳಿದ್ದು ಇಲ್ಲಿರ್ತೀರಾ ಅಂತ.
ಆಮೇಲೆ ನಾನೇ ಇವಳಿಗೆ ಹೇಳಿದ್ದು ನೀವು ಇಲ್ಲಿರ್ತೀರಾ ಅಂತ.
ಏನ್ ಮಾಡೋದಣ್ಣ ನೀನು?
ಏನ್ ಮಾಡೋದನ್ನ?
ಏನ್ ಮಾಡೋದು? ಹೋಗೋದು, ಬೈಸ್ಕೊಳ್ಳೋದು.
ಏನ್ ಮಾಡೋದು? ಹೋಗೋದು, ಬೈಸ್ಕೊಳ್ಳೋದು.
ಬಾ ಅಷ್ಟೇ.
ಬಾ.